Hi friend, good morning. ಈಗ ಬೆಳಗ್ಗೆ 7 ಗಂಟೆ ಆಗಿದೆ. ನಿನ್ನೆ ಎಲ್ಲ ಹಬ್ಬ ಮಾಡಿ ತುಂಬ ಮನೆ ಎಲ್ಲ ಅಲ್ಲಿ ಇಲ್ಲಿ ಬಟ್ಟೆಗಳೆಲ್ಲ ಬಿದ್ದಿದೆ. ಅದನ್ನೆಲ್ಲ ಎತ್ತಿಕ್ಕಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್. ಮನೆಯೆಲ್ಲ ಕ್ಲೀನ್ ಮಾಡೋಣ ಬನ್ನಿ ಫ್ರೆಂಡ್. ಇವಾಗ ಮನೆ ಕ್ಲೀನ್ ಮಾಡ್ತೀನಿ ನೋಡಿ. ಮೊದಲು ಈ ರೂಮಿಂದೆಲ್ಲ ಮುಗಿಸಿ ಮತ್ತು ಇನ್ನೂ 2 ರೂಮಿದೆ ಫ್ರೆಂಡ್, ಅದನ್ನೆಲ್ಲ ಕ್ಲೀನ್ ಮಾಡಿ ನೆನೆದು ಸಾಮಾನೆಲ್ಲ ತೊಗೊಂಡಿದ್ವಲ್ಲ ಪಾತ್ರೆ ಸಾಮಾನು, ಅದನ್ನೆಲ್ಲ ಎತ್ತಿಡಿಸ್ತಾ ಇದ್ದೀನಿ ನನ್ನ ಮೊಮ್ಮಗನ ಕೈಲಿ. ಪೂಜೆಗಿಟ್ಟಿದ್ದ ಹೂವೆಲ್ಲ ತಂದು ಈಚೆ ಇಡ್ತಾ ಇದ್ದೀನಿ ಫ್ರೆಂಡ್. ನೋಡಿ ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ. ಆ ರೂಮಿಂದೆಲ್ಲ ಆಯಿತು ಫ್ರೆಂಡ್. ಇವಾಗ ಇನ್ನೊಂದು ರೂಮಿಗೆ ಬಂದಿದ್ದೀನಿ. ಇನ್ನೊಂದು ರೂಮಿಂದ ಎಲ್ಲ ಗುಡಿಸ್ಕೊಂಡು ಮತ್ತೆ ಇನ್ನೊಂದು ರೂಮಿಗೆ ಹೋಗ್ಬೇಕು. ಇವಾಗ ಇನ್ನೊಂದು ರೂಮಿಂದು ಬಂದಿದ್ದೀನಿ ನೋಡಿ ಫ್ರೆಂಡ್. ಇನ್ನೊಂದು ರೂಮ್ ಗುಡಿಸ್ತಾ ಇದ್ದೀನಿ, ಅದೆಲ್ಲ ಎತ್ತಿಡ್ತಾ ಇದ್ದೀನಿ. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಕ್ಲೀನಾಗಿ ಕಸ ಗುಡಿಸಿ ಮನೆ ಒರೆಸ್ಬೇಕು ಫ್ರೆಂಡ್. ರೂಮ್ಗಳೆಲ್ಲ ಗುಡಿಸ್ಕೊಂಬಂದಿದ್ದಾಯಿತು. ಇವಾಗ ಹಾಲಲ್ಲಿ ಗುಡಿಸ್ತಾ ಇದ್ದೀನಿ. ಹಾಲಿನ ಕಸ ಎಲ್ಲ ಗುಡಿಸಿ ಆಮೇಲೆ ಮನೆ ಒರೆಸ್ತೀನಿ. ಇವಾಗ ಅಡುಗೆ ಮನೆ ಕಸ ಗುಡಿಸ್ತಾ ಇದ್ದೀನಿ. ಈಗ ಎಲ್ಲ ಒರೆಸ್ಕೊಂಬರೋಣ ಫ್ರೆಂಡ್. ಮನೆ ಈ ರೂಮು, ಆ ರೂಮು, ಆ ರೂಮು, ಹಾಲು ಎಲ್ಲ ಒರೆಸ್ಕೊಂಬರ್ತಾ ಇದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು ಫ್ರೆಂಡ್. ಇವಾಗ ಟೀ ಮಾಡೋಣ ಅಂತ ಬಂದಿದ್ದೀನಿ. ಟೀ ಮಾಡಿ ಕುಡಿದು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿನ್ನಬೇಕು. ಓಕೆ, ಆಮೇಲೆ ಸಿಗ್ತೀನಿ ಫ್ರೆಂಡ್. ಬನ್ನಿ ಟೀ ಕುಡಿಯೋಣ ನೀವೇ. ಓಕೆನಾ ಫ್ರೆಂಡ್? ಆಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ಸ್ನಾನ ಎಲ್ಲ ಆಯಿತು ಫ್ರೆಂಡ್, ಪೂಜೆನೂ ಆಯಿತು. ಮತ್ತು ಚಿತ್ರಾನ್ನ ಮಾಡಿದ್ದೆ ಇವತ್ತು, ತಿಂಡಿ ತಿಂದಾಯಿತು ಫ್ರೆಂಡ್. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಫ್ರೆಂಡ್. ಬಾಯ್ ಬಾಯ್.